ನನ್ನ ಮುದ್ದು ವೈವಾಸ್ ಹೇಗಿದ್ದೀರಿ? ನಮಸ್ಕಾರ. NamJagathu ಕುಟುಂಬಕ್ಕೆ ತಮ್ಮೆಲ್ಲರಿಗೆ ಪ್ರೀತಿಯ ಸ್ವಾಗತ. ಬನ್ನಿ, ನಾನು ಇವತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೇನೆ, ನೋಡ್ಕೊಂಡು ಬರುವ. ಐದು ಬ್ರೆಡ್ ಸ್ಲೈಸು, ಸ್ವಲ್ಪ ಹಾಲು, ಅರ್ಧ ಕಪ್ ಸಕ್ಕರೆ, ಫುಡ್ ಕಲರ್ ಎಲ್ಲೋ. ಸಕ್ಕರೆ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು ವೈವಸ್. ಮಾಡುವ ವಿಧಾನವನ್ನು ನೋಡ್ಕೊಂಡು ಬರುವ ಬನ್ನಿ ವೈವಸ್. ವಸ್ ಬ್ರೆಡ್ಗಳನ್ನು ಈ ರೀತಿ ಕೈ ಕೈಯ ಸಹಾಯದಿಂದ ನುಣ್ಣಗೆ ಹುರಿ ಮಾಡಿಕೊಳ್ಳಬೇಕು. ನೋಡಿ ವೈವಸ್, ಈ ರೀತಿ ಇಷ್ಟು ನುಣ್ಣಗೆ ಆಗಬೇಕು. ಈಗ ಏನು ಮಾಡ್ಬೇಕಂತ ತೋರಿಸ್ತೀನಿ. ಈ ರೀತಿ ಬ್ರೆಡ್ ಹುರಿಗೆ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕಿಕೊಂಡು ಪಿಚ್ಕಿ ಪಿಚ್ಕಿಯಾಗಿ ಗೋಧಿ ಹಿಟ್ಟಿನ ಚಪಾತಿ ಹಿಟ್ಟು ಹೇಗೆ ಕಲಸ್ತೀವಿ ಅದೇ ರೀತಿಯಲ್ಲಿ ಈ ರೀತಿ ಕಲಸಿ ಇಟ್ಕೊಳ್ಬೇಕು. ಮತ್ತೆ ತೋರಿಸ್ತೀನಿ ವೈವಸ್. ಉಂಡೆಗಳನ್ನು ಮಾಡಿ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡ್ಬೋದು. ಈ ರೀತಿ ಮಾಡಿ ಒಂದು ಹೋಲನ್ನು ಮಾಡಿ ಸುತ್ತಲೂ ಎಲ್ಲನ್ನು ಹಾಕಬೇಕು ವೈವಸ್. ಈಗೇನು ಮಾಡುವ ತೋರಿಸ್ತೀನಿ ವೈವಸ್. ಈ ಒಂದು ಪಾತ್ರೆಗೆ ನೀರು ಹಾಕಿ ಅರ್ಧ ಕಪ್ಪು ಶುಗರ್ ಸಕ್ಕರೆ ಹಾಕಿ ಚಿಟಿಕೆ ಫುಡ್ ಕಲರ್ ಹಾಕಬೇಕು ವೈವಸ್. ಇದನ್ನು ಸಕ್ಕರೆ ಕರಗೋಕೆ ಬಿಡೋಣ. ಈ ರೀತಿ ಶುಗರ್ ಸಿರಪ್ಪಲ್ಲಿ ಬೇಯಿಸಬೇಕು. ವೈವಸ್. ಇದು ಬ್ರೆಡ್ ನಟ್ಟು. ನಿಮ್ಮ ಮಕ್ಕಳ ಬರ್ತಡೆಗೆ, ವೆಡ್ಡಿಂಗ್ ಆ್ಯನಿವರ್ಸರಿಗೆ, ಯಾರಾದರೂ ಗೆಸ್ಟ್ ಬರುವಾಗೆಲ್ಲ ಒಮ್ಮೆ ಈ ರೀತಿ ಮಾಡಿ ವೈವಸ್, ಟೇಸ್ಟ್ ಆಗುತ್ತೆ ಅಂತ ಹೇಳ್ತಾ ನಾನು ಇವತ್ತಿಲ್ಲಿಗೆ ಈ ವಿಡಿಯೋನ ಕೊನೆಗೊಳಿಸುತ್ತಿದ್ದೇನೆ. ನಾನು ಮುಂದೆ ಹೊಸ ವಿಡಿಯೋಂದಿಗೆ ಬರುತ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ಬಾಯ್ ವಾಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.